ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ತನ್ನ ಕಡೆಯಲ್ಲಿ ಉಳಿದಿದ್ದ ಅಲ್ಪ ಸ್ವಲ್ಪ ಸೈನ್ಯಗಳನ್ನು ಪಾಂಡವರು ಕೊಂದ ಮೇಲೆ ದುರ್ಯೋಧನನು ಯುದ್ಧರಂಗದಿಂದ ಪಲಾಯನ ಮಾಡುವುದಾಗಿ ನಿಶ್ಚಯಿಸಿದುದು ಎಂಬ ಇಪ್ಪತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದೊಂದಿಗೆ ಶಲ್ಯ ಪರ್ವದ ಇನ್ನೊಂದು ಉಪಪರ್ವವಾದ ಹೃದಪ್ರವೇಶ ಪರ್ವವು ಎಂದರೆ ದುರ್ಯೋಧನನು ಸರೋವರವೊಂದನ್ನು ಪ್ರವೇಶಿಸಿದ ಈ ಪರ್ವವು ಉಪಪರ್ವವು ಪ್ರಾರಂಭವಾಗುತ್ತಿದೆ. ಓ ರಾಜ, ಧೃತರಾಷ್ಟ್ರನನ್ನು ಕುರಿತು ಸಂಜಯನು ಹೇಳುತ್ತಿರುವನು. ಆಮೇಲೆ ಶಕುನಿಯನ್ನು ಹಿಂಬಾಲಿಸಿ ಬಂದಿದ್ದ ವೀರರೆಲ್ಲರೂ ಕೋಪದಿಂದ ತಮ್ಮ ಪ್ರಾಣವನ್ನಾದರೂ ಒಪ್ಪಿಸಲು ಸಿದ್ಧರಾಗಿ ಪಾಂಡವರನ್ನು ಸುತ್ತಿ ನಿಂತರು. ಸಹದೇವನ ರಕ್ಷಣೆಗಾಗಿ ಅರ್ಜುನನು ಉಗ್ರ ಸರ್ಪದಂತಿದ್ದ ಭೀಮಸೇನನು ಅವರನ್ನು ಎದುರಿಸಿದರು. ಶಕ್ತಿ ವೃಷ್ಟಿ ಪ್ರಾಸಗಳನ್ನು ಕೈಯಲ್ಲಿ ಹಿಡಿದು ಸಹದೇವನ ವಧಕ್ಕಾಗಿ ಬಂದ ಅವರೆಲ್ಲರ ಕೋರಿಕೆಯನ್ನು ಧನಂಜಯನು ತನ್ನ ಗಾಂಡೀವ ವೇಗದಿಂದ ವಿಫಲ ಮಾಡಿದನು. ಆಯುಧ ಪಾಣಿಗಳಾಗಿ ಎದುರಿಸಿ ಬರುತ್ತಿದ್ದ ಆ ಯುದ್ಧವೀರರ ಕೈಗಳನ್ನು, ತಲೆಗಳನ್ನು, ಅವರ ಕುದುರೆಗಳನ್ನು ಕತ್ತಿಯಿಂದ ಕತ್ತರಿಸಿದನು. ಆ ಪ್ರಹಾರದಿಂದ ಎಷ್ಟೋ ಕುದುರೆಗಳು ಸತ್ತು ಉರುಳಿದವು. ತನ್ನ ಸೈನ್ಯಕ್ಕೆ ಉಂಟಾಗುತ್ತಿದ್ದ ಆ ಕೊಲೆಯನ್ನು ಕಂಡು ನಿನ್ನ ಪುತ್ರನಾದ ದುರ್ಯೋಧನನು ಸತ್ತುಳಿದಿದ್ದ ಆನೆ ಕುದುರೆಗಳ ಸೈನ್ಯವನ್ನು, ರಥಗಳನ್ನು, ಅಲ್ಲಲ್ಲಿ ಇದ್ದ ಕಾಲಾಳುಗಳನ್ನು ನೋಡಿ ಭಯ ಶೋಕಗಳಿಂದ ಕಳವಳಿಸುತ್ತಿದ್ದ ಅವರನ್ನೆಲ್ಲ ಸಮಾಧಾನಗೊಳಿಸುತ್ತಾ, ಮುಂದೆ ಹೋಗಿರಿ, ಪಾಂಡವರನ್ನು ಅವರ ಬಂಧು ಮಿತ್ರರೊಡನೆ ಕೊಲ್ಲುವ ಪ್ರಯತ್ನ ಮಾಡಿರಿ, ಸೇನಾಧಿಪತಿಯಾದ ದುರ್ ದೃಷ್ಟದ್ಯುಮ್ನನನ್ನು ಕೊಂದು ಬೇಗನೆ ಹಿಂತಿರುಗಿರಿ ಎಂದನು. ನಿನ್ನ ಮಗನ ವಾಕ್ಯವನ್ನು ಮೀರಲಾರದೆ ಅವರು ತಿರುಗಿ ಪಾಂಡವರನ್ನು ಎದುರಿಸಿದರು. ಹತಶೇಷರಾದ ಕೌರವರು ತಮ್ಮನ್ನು ಎದುರಿಸಿ ಬರುತ್ತಿರುವುದನ್ನು ನೋಡಿ ಪಾಂಡವರು ಅವರ ಮೇಲೆ ಸರ್ಪ ಸಮಾನಗಳಾದ ಬಾಣಗಳನ್ನು ಪ್ರಯೋಗಿಸಿದರು. ಆ ಸೈನ್ಯವು ಯುದ್ಧ ಭೂಮಿಯನ್ನು ಸೇರಿದ ಒಂದು ಮುಹೂರ್ತ ಕಾಲದಲ್ಲಿಯೇ ವಧಿಸಲ್ಪಟ್ಟಿತು. ಉಳಿದ ಸೈನ್ಯಕ್ಕೆ ರಕ್ಷಕರಿಲ್ಲದಂತಾಗಿ ಅದು ಭಯದಿಂದ ಓಡಿತು. ಅದಕ್ಕೆ ನೆಲೆಯಾಗಿ ನಿಲ್ಲಲು ಅನುಕೂಲವಾದ ಸ್ಥಳವಾವುದು ಸಿಕ್ಕದೆ ನಾನಾ ಕಡೆಗೆ ಓಡುತ್ತಿರುವಾಗ ಆ ಅಶ್ವಸೈನ್ಯದಿಂದೆದ್ದ ಧೂಳಿನಿಂದ ದಿಕ್ಕು ವಿದಿಕ್ಕುಗಳೊಂದು ತಿಳಿಯದಂತಾಯಿತು. ಪಾಂಡವ ಸೈನ್ಯದಿಂದ ಮುಂದೆ ನುಗ್ಗಿ ಅನೇಕರು ನಿಮ್ಮವರನ್ನು ಒಂದು ಮುಹೂರ್ತ ಕಾಲದೊಳಗಾಗಿ ಹೊಡೆದು ಕೊಲ್ಲುತ್ತಾ ಬಂದರು. ಪ್ರಾಯಕವಾಗಿ ನಿನ್ನ ಸೈನ್ಯವೆಲ್ಲ ನಿಶೇಷವಾಯಿತು. ಮೊದಲು ನಿನ್ನ ಮಗನೊಡನೆ ಸೇರಿ ಬಂದಿದ್ದ ಹನ್ನೊಂದು ಅಕ್ಷೌಹಿಣಿ ಸೈನ್ಯವು ಹೀಗೆ ಪಾಂಡವರಿಂದಲೂ ಸೃಂಜಯರಿಂದಲೂ ಪೂರ್ಣವಾಗಿ ಕೊಲ್ಲಲ್ಪಟ್ಟಿತು. ಓ ರಾಜ, ಮಹಾಬಲವುಳ್ಳ ಅಷ್ಟೊಂದು ರಾಜಸಮೂಹದಲ್ಲಿ ಬಹಳವಾಗಿ ನೊಂದಿದ್ದ ದುರ್ಯೋಧನನೊಬ್ಬನೇ ಆಗ ಕಾಣಿಸಿದನು. ಎಲ್ಲ ಯುದ್ಧವೀರರನ್ನು, ಸೈನ್ಯಗಳನ್ನು, ವಾಹನಗಳನ್ನು ಕಳೆದುಕೊಂಡ ಆ ದುರ್ಯೋಧನನು ಆಗ ನಾಲ್ಕು ದಿಕ್ಕುಗಳನ್ನು, ರಣಭೂಮಿಯನ್ನು ಕಣ್ಣಿಟ್ಟು ನೋಡಿದನು. ಎಲ್ಲವೂ ಕೇವಲ ಶೂನ್ಯ ಪ್ರಾಯವಾಗಿದ್ದಿತು. ನಿನ್ ತನ್ನ ಪ್ರತಿಪಕ್ಷದಲ್ಲಿ ಪಾಂಡವರು ಎಲ್ಲ ವಿಧಗಳಲ್ಲಿಯೂ ಕಾರ್ಯಸಿದ್ಧಿಯನ್ನು ಪಡೆದು ಸಂತೋಷದಿಂದ ಕೋಲಾಹಲ ಮಾಡುತ್ತಿರುವುದನ್ನು ಕಂಡನು. ಆಗಾಗ ಆ ಪಾಂಡವರ ಧನುಷ್ ಠಂಕಾರ ಧ್ವನಿಯು ಕಿವಿಗೆ ಬೀಳುತ್ತಿರಲು ಅವನಿಗೆ ಅದರಿಂದ ಬುದ್ಧಿ ಭ್ರಮೆ ಬಂದು ರಣರಂಗದಿಂದ ಓಡಿ ಹೋಗುವುದಾಗಿ ತೀರ್ಮಾನಿಸಿಕೊಂಡನು. ಇದು ಇಪ್ಪತ್ತ ಎಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.